ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿರ್ತೀರಾ ಅಂತ. ನಾನು ಈ ವಿಡಿಯೋನ ಅಪ್ಲೋಡ್ ಮಾಡಿ ತುಂಬ ದಿನ ಆಯಿತು. ಇನ್ಮೇಲೆ ಹಾಗಾಗಲ್ಲ, ಪ್ರತಿದಿನ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇದು ಏನು ವಿಡಿಯೋ ಅಂತ ಹೇಳಿದ್ರೆ, ಈ ಈ ವಿಡಿಯೋ ಬಂದು ಒಂದು ಪಾಪು ಬರ್ತಡೇ. ಆ ಪಾಪು ಬರ್ತಡೇಗೋಸ್ಕರ ನಾವಿಲ್ಲಿ ಎರಡು ಹಾಡು ಮರಿ ತೊಗೊಬಂದು ಜೀನುಗುಡ್ಡೆ ಹನುಮಂತರಾಯ ದೇವಸ್ಥಾನದ ಹತ್ರ birthday function ಮಾಡ್ತಾಯಿದ್ದೀವಿ. ಅಲ್ಲಿ ಆಡ್ಮರಿ ಇಟ್ಕೊಂಡಿದ್ದಾರಲ್ವ, ಅವರು ಪಾಪುವಿನ ತಂದೆ, ಅವ್ರ ಹೆಸರು ಬಂದು ಮಂಚೇಗೌಡ ಅಂತ ಹೇಳಿ. ಹಾಗೆ ಅಲ್ಲಿ ಪೂಜೆಗೆ ರೆಡಿ ಮಾಡ್ತಾ ಇದ್ದಾಳಲ್ವ, ಅವಳ ಹೆಸರು ನಾಗಿಣಿ. ಅವಳು ನನ್ನ ಫ್ರೆಂಡು, ಅಂದರೆ ಪಾಪು ಇದ್ದಾರಲ್ಲ ಅವ್ರ ಚಿಕ್ಕಮ್ಮ. ಈಗ ಪಿಂಕ್ ಕಲರ್ ಸ್ಯಾರಿ ಉಟ್ಕೊಂಡು ಬಂದ್ಲಲ್ಲ, ಅವಳ ಹೆಸರು ಅನುಸ ಅಂತ. ಅವಳು ಪಾಪುವಿನ ತಾಯಿ. ಇಲ್ಲಿ ತೀರ್ಥ ಪ್ರಸಾದನ ಆಡ್ಮರಿ ತಲೆ ಮೇಲೆ ಹಾಕಿ ಅರಿಶಿನ ಕುಂಕುಮ ಹಾಗೆ ಹೂವು ಹಾಕಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತೀವಿ. ಆಡ್ಮರಿ ತಲೆ ಒದ್ರಿದ್ರೆ ನಾವು ಫಂಕ್ಷನ್ ಮಾಡ್ಬೋದು. ಹಾಗಾಗಿ ಆ ಥರ ಹಾಕಿ ಸಂಪ್ರದಾಯದ ಪ್ರಕಾರ ಮಾಡ್ತಾಯಿರೋದು. ಇಲ್ಲಿ ಪಾದದ ಹತ್ರ, ಅಂದರೆ ದೇವಸ್ಥಾನಕ್ಕಿನ್ನೂ ಹೋಗಿಲ್ಲ ನಾವು, ದೇವಸ್ಥಾನದ ಸನ್ನಿಧಿಯ ಪಾದದ ಹತ್ರ ಕರ್ಪೂರ ಇಟ್ಟು ಕರ್ಪೂರ ಬೆಳಗಿ ನೋಡಿ ದೀಪ ಹಚ್ತಾ ಇದ್ದಾಳೆ ಅನುಸ. ಇವಾಗ ಕರ್ಪೂರ ಬೆಳಗ್ತಾ ಇದ್ದಾಳೆ. ಅದಾದಮೇಲೆ ಪುರೋಹಿತರು ಅಲ್ಲಿ ಪಂಚೆ ಇಟ್ಕೊಂಡಿದ್ದಾರಲ್ಲ, ಅವರು ದೇವಸ್ಥಾನದ ಅರ್ಚಕರು ಪುರೋಹಿತರು. ಅವರು ಹಣ್ಣು ಕಾಯಿ ಕರ್ಪೂರ ಗಂಧದ ಕಡ್ಡಿ ಧೂಪ ಬೆಳಗಿ ದೇವಸ್ಥಾನದಲ್ಲಿ ಇವರು ಗಂಧದ ಕಡ್ಡಿ ಕಸ್ಬಿಟ್ಟು ಆನಂತರ ಕಾಯಿ ಒಡೆದು ಬಾಳೆಹಣ್ಣು ಮುರಿದು ಹೂವು ಮತ್ತು ನಾವು ಇವಾಗ ಏನಾದ್ರು ದೇವಸ್ಥಾನದಲ್ಲಿ ಮಾಡ್ತಿದ್ದೀವಿ ಪೂಜೆ ಅಂತ ಹೇಳಿದ್ರೆ ಕಾಣಿಕೆ ಕೊಡಬೇಕು. ಅವರು ತೊಟ್ಟು ಹಿಂಭಾಗ ಹಾಗೆ ಮುಂಭಾಗನ ಕಟ್ ಮಾಡಿಕೊಂಡು ಕಾಣಿಕೆ ಇಟ್ಟು ಕಾಯಿ ಒಡೆದು ಹಣ್ಣು ಕಾಯಿ ಕರ್ಪೂರ ಮುರಿದು ಪೂಜೆ ಮಾಡಿದ್ರು. ನಾವು ಅಷ್ಟೊತ್ತು ವೆಯ್ಟ್ ಮಾಡಿದ್ವಿ. ಅಷ್ಟರಲ್ಲಿ ಆಡ್ಮರಿ ತಲೆ ಒದ್ರಿತ್ತು. ಆಮೇಲೆ ಎಲ್ಲ ಸಾಮಾನು ಅವ್ರು ನಮಗೆ ಹೇಳ್ತಾಯಿದ್ರು, ಪೂಜೆ ಸಾಮಾನಿಗೆ ಫಸ್ಟು ನಮಗೆ ದೇವ್ರನ್ನ ತೊಳೆಯೋದಕ್ಕೆ ಎಳ್ನೀರು ಅಭಿಷೇಕ ಮಾಡೋದಕ್ಕೆ ಎಳ್ನೀರು ತಂದುಕೊಡಿ, ಆನಂತರ ಪೂಜೆ ಸಾಮಾನು ತಂದುಕೊಡಿ ಅಂತ ನಮಗೆ ನೆಕ್ಸ್ಟು ಏನು ಮಾಡಬೇಕು ಅಂತ ಅವರಲ್ಲಿ ನಮಗೆ ಹೇಳ್ಕೊಟ್ರು. ಅದಾದಮೇಲೆ ನಾವು ಅವ್ರು ಹೇಳ್ದಾಗೇ ತಗೊಂಡೋಗಿ ಒಂದು ಸರಿ ರೆಡಿ ಮಾಡ್ಕೊಂಡು ಬರ್ತೀವಿ ಅಂತ ಹೊರಟ್ವಿ. ಅಂದರೆ ನಾವಲ್ಲಿ ಪೆಂಡಲ್ ಹಾಕಿ ಅಡುಗೆ ಮಾಡೋದಕ್ಕೆ ಸ್ವಲ್ಪ ಜನ ಅಲ್ಲೂ ಕೂಡ ತರಕಾರಿ ಎಲ್ಲ ಕಟ್ ಮಾಡ್ಕೊತಾಯಿದ್ರು. ನಾವು ಮ ಇಲ್ಲಿ ಕಾಯಿ ಹಣ್ಣು ಕಾಯಿ ಕರ್ಪೂರ ಅವ್ರು ಇಟ್ಟಿದ್ದೆಲ್ಲ ಎತ್ಕೊಂಡು ತೊಗೊಂಡು ಹೊರಟ್ವಿ. ಅಲ್ಲಿ ಮುಂದೆಗಡೆ ನಡ್ಕೊಂಡು ಹೋಗ್ತಿದ್ದಾನಲ್ಲ ಅವನು ಕಿರಣ.
ನಾಗಿಣಿ ಮಗ. ಹಾಗೆ ಆ ಕಡೆ ಸೈಡ್ ನಾಗಿಣಿ ಇಟ್ಕೊಂಡ್ಬರ್ತಿದ್ದಾಳಲ್ಲ, ಅವಳು ನಾಗಿಣಿ ಮಗಳು. ಇಲ್ಲಿ ನಾವು ರಸಾಯನಕ್ಕೆ ಬೇಕಾದಂತಹ ಸಾಮಾನು ಮತ್ತು ದೇವ್ರಿಗೆ ಎಳ್ನೀರು ಕೇಳಿದ್ರಲ್ವ ಅವರು, ಅದಷ್ಟನ್ನು ತಗೊಂಡು ಬಂದ್ವಿ. ಇದು ಈ ದೇವಸ್ಥಾನದಲ್ಲಿ ನಾನು ಮಾಡ್ತಿರುವಂತಹ ಸೆಕೆಂಡ್ ಎರಡನೇ ಬ್ಲಾಗ್ ಆಗಿರುತ್ತೆ. ಇವನು ಬಂದು ಇವನೇ ಬರ್ತ್ಡೇ ಬಾಯ್. ಇವನ ಹೆಸರು ಪರೀಕ್ಷಿತ್ ಎಂ ಗೌಡ ಅಂತ. ನಾನು ಮಾತಾಡಿಸ್ತಾ ಇದ್ದೆ, ಪಾಪು ನಾಚ್ಕೊಂಡು ಅವ್ರ ದೊಡ್ಡಪ್ಪನ ಹತ್ರ ಹೊಂಟೋದ. ಇವ್ರು ಬಂದು ಪಾಪುವಿನ ದೊಡ್ಡಪ್ಪ, ಅವಳು ನಾಗಿಣಿ ಮಗಳು. ನೆಕ್ಸ್ಟು ನಾವು ಅಂದರೆ ಎಳ್ನೀರದ್ದೆಲ್ಲ ಕೊಟ್ಬಿಟ್ಟು ಬರೋಷ್ಟರಲ್ಲಿ ಇವರಿಷ್ಟು ಜನ ಬಂದು ತರಕಾರಿ ಎಲ್ಲ ಕಟ್ ಮಾಡ್ಕೋತಾಯಿದ್ರು. ಅಲ್ಲಿ ಅಂದರೆ ದೇವಸ್ಥಾನದ ಹತ್ರ ಎಲ್ಲ ಸೌಕರ್ಯನೂ ಐತೆ. ಅಂದರೆ ನಾವು ಬೇಗ ಹೋಗಿ ಜಾಗ ಇಟ್ಕೊಂಡ್ರೆ ಈ ಥರ ಆರ್ಚ್ಗಳೆಲ್ಲ ಐತೆ, ಅಡುಗೆ ಮಾಡಿ ಊಟ ಮಾಡಿಕೊಂಡು ಬಡಿಸೋದಕ್ಕೆ ಅಂತ. ನೀರು ನೀರಿಗೇನು ಯಾವುದೇ ರೀತಿ ಕೊರತೆ ಇಲ್ಲ, ನೀರು ಐತೆ. ನಾವಿಲ್ಲಿ ರಸಾಯನ ಮಾಡೋದಕ್ಕೆ ಸಾಮಾನು ತಗೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಸ್ವಲ್ಪ ಅನುಸ ಸ್ವಲ್ಪ ಹಂಗೆ ವಿಡಿಯೋ ಮಾಡಿರೋದು. ಅನುಸ ಅಂತ ಹೇಳಿದ್ರೆ ಪಾಪ ಅವಳು ಇಲ್ಲೂ ಇರಬೇಕು, ಮತ್ತು ಅಲ್ಲಿ ಏನಾದರೂ ಸಾಮಾನಿಲ್ಲ ಅಂದರೆ ಅಥವಾ ಅವ್ರಿಗೆ ಸಿಗ್ತಿಲ್ಲ ಅಂದರೆ ಇವಳೇ ಎಲ್ಲ ಪ್ಯಾಕ್ ಮಾಡಿರೋದ್ರಿಂದ ಇವಳನ್ನ ಕೂಗ್ತಾಯಿದ್ರು. ದೇವಸ್ಥಾನದ ಹತ್ರ ಅಡುಗೆ ಮಾಡ್ತಾ ಇರೋ ಹತ್ರ ಎಲ್ಲ ಕಡೆಯೂ ಓಡಾಡೋದೇ ಆಗ್ತಾಯಿತ್ತು. ಇಲ್ಲಿ ರಸಾಯನಕ್ಕೆ ನಾವು ಬಾಳೆಹಣ್ಣು, ಹಾಗೆ ಬೆಲ್ಲ, ಕಾಯಿ, ದ್ರಾಕ್ಷಿ, ಗೋಡಂಬಿ, ಜೇನುತುಪ್ಪ ಮತ್ತು ಖರ್ಜೂರ ಹಾಕಿ ರಸಾಯನ ಮಾಡಿದ್ವಿ. ಕಡಲೆಪುರಿ ಹಾಕೋಕ್ಕಿಂತ ಮುಂಚೆ ದೇವ್ರ ಸನ್ನಿಧಿನಲ್ಲಿ ಕೊಟ್ಟು ನಂತರ ಕಡಲೆಪುರಿ ಹಾಕಿ ಜನರಿಗೆ ಹಂಚಿಕೆ ಮಾಡ್ತೀವಿ. ಇಲ್ಲಿ ಬಾದಾಮಿನ ದ ಉಂಡೆ ಬಾದಾಮಿ ತಗೊಬಂದಿದ್ದು, ಅದನ್ನು ಎರಡು ಭಾಗ ಮಾಡಿ ಪೀಸ್ ಮಾಡ್ತಾಯಿದ್ವಿ. ದೇವ್ರಿಗೆ ಮಂಗಳಾರತಿ ಮಾಡ್ತಿದ್ದಾರೆ ರಸಾಯನ ಆದ ನಂತರ.
ರಸಾಯನ ಎಲ್ಲ ಆದಮೇಲೆ ನಾವು ದೇವಸ್ಥಾನಕ್ಕೆ, ಅಂದರೆ ನಾನು ಹೇಳಿದ್ನಲ್ವ ಕಡಲೆಪುರಿ ಹಾಕ್ತಾನೆ ಮಿಕ್ಕಿದ್ದೆಲ್ಲ ಹಾಕಿ ಕೊಡ್ತೀವಿ ಅಂತ, ಆ ಥರ ಕೊಟ್ಟು ನೆಕ್ಸ್ಟು ಅದಾದಮೇಲೆ ಅವರು ನೆ ಪೂಜೆ ಮಾಡಿದ್ರು. ಪೂಜೆ ಆದಮೇಲೆ ನಾವು ಕಡಲೆಪುರಿ ಮಿಕ್ಸ್ ಮಾಡಿ, ಅಂದರೆ ಜನ ನಾವಿಷ್ಟು ಮಾಡೋಷ್ಟೊತ್ತಿಗೆ ಸುಮಾರು ಒಂಬತ್ತು ಗಂಟೆ ಟೈಮ್ ಆಗಿತ್ತು. ಜನ ಜಾಸ್ತಿ ಜನ ಇರಲಿಲ್ಲ ಆವಾಗ. ನಮ್ಮ ನಮ್ಮೂರೇ ನಾವು ಮಾಡಿದ ಪ್ರಸಾದ ನಾವೇ ತಿಂದ್ಕೊಂಡು ಆ ಬೋಸಿನ ಅಲ್ಲೇ ಇಟ್ಟು ಬಂದ್ವಿ. ಪುರೋಹಿತ್ರಿಗೆ ಹೇಳಿಬಿಟ್ಟು, ಅಂದರೆ ಯಾರೆಲ್ಲ ಬರ್ತಾರೋ ಅವ್ರಿಗೆಲ್ಲರಿಗೂ ಹಂಚಿಕೆ ಮಾಡಿಬಿಡಿ ಅಂತ. ನಾನು ಹೇಳಿದ್ನಲ್ವ ನೀರಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ ಅಂತ. ನೀರಿನ ಟ್ಯಾಂಕಿ ನೋಡಿ ಅಲ್ಲೇ. ಹಾಗೆ ಸೌದೆ ಎಲ್ಲ ನಾವೇ ತಗೊಂಡು ಹೋಗಬೇಕು. ಅಂದರೆ ನಾವು ಅಡುಗೆಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ನಾವೇ ತೊಗೊಂಡೋಗ್ಬೇಕು. ನೀರಿನ ಸೌಕರ್ಯ ಮಾತ್ರ ಅಲ್ಲಿರುತ್ತೆ. ಅಡುಗೆ ಸಾಮಾನು ಕೂಡ ನಾವೇ ತಗೊಂಡೋಗ್ಬೇಕು. ಬೇಕಿದ್ದರೆ ದೇವಸ್ಥಾನದಲ್ಲಿ ರಸಾಯನ ಮಾಡ್ಕೊಳ್ಳೋದಕ್ಕೆ ಬೋಸಿ, ಹಾಗೆ ಕಟ್ ಮಾಡ್ಕೊಳ್ಳೋದಕ್ಕೆ ಚಾಕು, ತುರೆಮಣೆ ಅದೆಲ್ಲ ಅಲ್ಲೇ ಇರುತ್ತೆ. ಈಚೆ ದೇವಸ್ಥಾನದಿಂದ ಹೊರಗಡೆ ಅಡುಗೆ ಮಾಡ್ಕೊಳ್ಳೋದಕ್ಕೆ ನಾವೇ ಎಲ್ಲ ತಗೊಂಡು ಹೋಗ್ಬೇಕಾಗಿರುತ್ತೆ. ಮತ್ತು ಇಲ್ಲಿ ಅನುಸ ಕ್ಲಿಪ್ ಮಾಡಿದ್ದಾಳೆ, ತರಕಾರಿ ಕಟ್ ಮಾಡ್ತಾ ಇರೋದು. ಇನ್ನು ತರಕಾರಿ ಕಟ್ ಮಾಡೋದಿತ್ತು. ಪಿಂಕ್ ಕಲರ್ ಸೀರೆ ಉಟ್ಟಿರೋರು ಬಂದು ಪೂರ್ಣಿಮಾ ಆಂಟಿ, ಹಾಗೆ ಬ್ಲ್ಯಾಕು ರೆಡ್ಡು ಮಿಕ್ಸ್ ಇರೋ ಸೀರೆ ಉಟ್ಟಿರೋರು ಅನಿತಾ ಆಂಟಿ ಅಂತ ಇವಾಗ ನೋಡಿದ್ರು ನೋಡಿ ಅವರು. ಹಾಗೆ ನಮ್ಮೂರವರೇನೆ ಸಾಕಷ್ಟು ಜನ, ಮಂಚೇಗೌಡಣ್ಣ ಇದ್ದಾರಲ್ವ ಅವ್ರ ಫ್ರೆಂಡ್ಸು ಎಲ್ಲ ಬಂದು ಬೆಳಗ್ಗೆನೇ ತರಕಾರಿ ಕಟ್ ಮಾಡಿಕೊಡ್ತಾ ಇದ್ದಾರೆ. ಅಲ್ಲಿ ಸೀರೆ ಉಟ್ಕೊಂಡಿದ್ರಲ್ಲ ಪಿಂಕ್ ಕಲರು, ಅವಳು ಬಂದು ಮಾನಸ ಅಂತ ಅನುಸನ್ ತಂಗಿ. ತರಕಾರಿ ಎಲ್ಲ ಕಟ್ ಮಾಡೋವರೆಗೂ ನಾವು ನಾವು ಕೂಡ ರಸಾಯನ ಆದಮೇಲೆ ಬಂದು ತರಕಾರಿ ಕಟ್ ಮಾಡಿದ್ವಿ. ತರಕಾರಿ ಎಲ್ಲ ಕಟ್ ಮಾಡಿದ್ದಾದ ನಂತರ ಎಲ್ಲರಿಗೂ ಒಟ್ಟಿಗೆ ಕೂರಿಸ್ಬಿಟ್ಟು ತಿಂಡಿ ಹಾಕೊಟ್ರು. ಊಟನ ಅನಿತಾ ಆಂಟಿ, ಪೂರ್ಣಿಮಾ ಆಂಟಿ ಹಾಗೆ ಲಕ್ಷ್ಮಿ ಆಂಟಿ ಬಡಿಸ್ತಾಯಿದ್ರು. ಪ್ಲಾಸ್ಟಿಕ್ಕು ಅಂದರೆ ನಾಷ್ಟು ಪ್ಲೇಟ್ ತಗೊಬಂದು ಅದಕ್ಕೆ ನೀರು ಹಾಕ್ಕೊಟ್ಟು ನೆಕ್ಸ್ಟು ನಾಷ್ಟಕ್ಕೆ ಬಾತ್ ಮಾಡಿದರು. ಬಾತ್ನ ಎಲ್ಲರೂ ತಿಂದ್ವಿ, ತುಂಬ ಚೆನ್ನಾಗಾಗಿತ್ತು. ನಾಷ್ಟ ಆದಮೇಲೆ ಎಲ್ಲರೂ ಕುಡ್ಕೊ ಕೂಡ ಕುತ್ಕೊಂಡು ಜೊತೆಯಲ್ಲೇ ಮಾಡ್ಕೊಂಡ್ವಿ, ಅಂದರೆ ಬಡಿಸ್ತಿರೋರನ್ನ ಬಿಟ್ಟು. ತರಕಾರಿ ಕಟ್ ಮಾಡೋವರೆಗೂ ಕೆಲಸ ಅಂತ ಅನ್ನಿಸ್ತಾಯಿತ್ತು. ತರಕಾರಿ ಕಟ್ ಮಾಡಿದ್ದಾದಮೇಲೆ ಮುಗಿದ ನಂತರ ಏನು ಕೆಲಸ ಇರಲಿಲ್ಲ ನಮಗೆ. ಸುಮ್ಮನೆ ತಿರುಗಾಡ್ಕೊಂಡು ಬಂದು ನೆಂಟ್ರ ಜೊತೆ ಮಾತಾಡ್ಕೊಂಡು ಕೂತಿದ್ವಿ. ಇವ್ರು ಬಂದು ನಾಗಿಣಿ ಇದ್ದಾರಲ್ವ ಅವ್ರ ತಂದೆ ಹೆಸರು ಕೃಷ್ಣೇಗೌಡ ಅಂತ. ಅವರು ನಾಷ್ಟ ಮಾಡೋ ಟೈಮಲ್ಲಿ ಇರಲಿಲ್ಲ, ಹಾಗಾಗಿ ನೆಕ್ಸ್ಟ್ ಹಾಕೊಟ್ರು. ಅದಾದಮೇಲೆ ಇದು ಅಡುಗೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಬೆಂದಿದೆ ಅಷ್ಟೇ. ಇವರು ಅನುಸ ಇದ್ದಾರಲ್ಲ ಅವ್ರ ಮಾವ ಅವ್ರ ಮಾವ ಅವರು ಕೂಡ ನಾಷ್ಟ ಮಾಡ್ಕೊತಾಯಿದ್ರು. ಅವರು ಹಾಗೆ ಭಟ್ರು ಕೂಡ ಹೌದು.
ಎಲ್ಲರೂ ನೋಡಿ ಇನ್ನೂ ಕಟ್ ಮಾಡ್ತಾಯಿದ್ರು. ಅದೇ ನಾನು ಹೇಳಿದ್ನಲ್ವ, ಇನ್ನು ಸಣ್ಣ ಪುಟ್ಟ ಅಂದರೆ ಸ್ವಲ್ಪ ಸ್ವಲ್ಪ ಬೆಂದಿತ್ತು, ಇನ್ನಷ್ಟು ಇತ್ತು. ಈರುಳ್ಳಿ ಈರುಳ್ಳಿ ಮತ್ತು ಊಟಕ್ಕೆ ಹಾಕೋಕ್ಕೆ ಈರುಳ್ಳಿ ಬೇಕಲ್ವ, ಹಾಗಾಗಿ ಈರುಳ್ಳಿ ಮತ್ತು ನಿಂಬೆಹಣ್ಣು, ಸೌತೆಕಾಯಿ ಕಟ್ ಮಾಡ್ಕೋತಾಯಿದ್ರು. ನೋಡಿ, ನೆಂಟರ ಜೊತೆ ಮಾತಾಡ್ತಾ ಕೂತಿದ್ದು, ತರಕಾರಿ ಎಲ್ಲ ಕಟ್ ಮಾಡಿದ್ದಾಯ್ತಲೇ. ಎಲ್ಲ ಮುಗಿದ ನಂತರ ಮುದ್ದೆ ಆಗೋವರೆಗೂ ಏನು ಕೆಲಸ ಇರಲಿಲ್ಲ ನಮಗೆ. ಮುದ್ದೆ ಆದ ನಂತರ ಎಲ್ಲರೂ ಮತ್ತೆ ಮುದ್ದೆನ, ಅಂದರೆ ಇಲ್ಲಿ ಯಾರೆಲ್ಲ ಮುದ್ದೆ ಮಾಡಿದ್ರು ಎಲ್ಲರ ವೀಡಿಯೋನೂ ಕೂಡ ನಾನು ಮಾಡ್ಕೊಂಡಿದ್ದೀನಿ. ಯಾವುದನ್ನು ಎಡಿಟ್ ಮಾಡೋದಕ್ಕೆ ಹೋಗಲಿಲ್ಲ, ನೆನಪಾಗಿರುತ್ತೆ ಅಂತೇಳಿ ಎಲ್ಲದನ್ನು ಪೋಸ್ಟ್ ಮಾಡ್ಕೊಂಡಿದ್ದೀನಿ. ಸಣ್ಣ ಪುಟ್ಟೋರು, ಚಿಕ್ಕೋರು, ದೊಡ್ಡೋರು ಎಲ್ಲರೂ ಕೂಡ ಮುದ್ದೆನ ಕ ರೌಂಡ್ ಶೇಪಲ್ಲಿ ಓನಿಸ್ತಾಯಿದ್ರು. ಅಂದರೆ ಮೇಲ್ಗಡೆ ನೈಸ್ ಬರಲಿ ಅಂತ ಸ್ವಲ್ಪ ನೀರು ಹಾಕ್ಕೊಂಡು ಮೇಲ್ಗಡೆ ನೈಸ್ ಮಾಡ್ತಾಯಿದ್ರು. ಇವರು ಅನುಸ ಇದ್ದಾರಲ್ಲ, ಅವ್ರ ಅತ್ತೆ ಕನ್ನಡಕ ಹಾಕ್ಕೊಂಡಿರೋರು, ಅಂದರೆ ಅವ್ರ ಡ್ಯಾಡಿ ತಮ್ಮ ತಂಗಿ, ನಾಗಿಣಿ ಮಗ, ಪೂರ್ಣಿಮಾ ಆಂಟಿ ಮಗ, ಮತ್ತು ನಾ ತುಂಬ ಜನ ಮಾಡ್ತಾಯಿದ್ರು ಇಲ್ಲಿ. ಅಂದರೆ ಹೆಣ್ಮಕ್ಳು ಮಾಡ್ತಾಯಿದ್ರಲ್ವ, ಈ ಕಡೆ ಆದಂಗೆ ಗಂಡು ಮಕ್ಕಳು ಕೂಡ ಮಾಡ್ತಾಯಿದ್ರು. ಅವ್ರದ್ದು ಕೂಡ ನಾನು ವೀಡಿಯೋ ಮಾಡಿದ್ದೀನಿ, ನೆಕ್ಸ್ಟ್ ಅವರೂ ಬರ್ತಾರೆ. ನಾನು ಹೆಸ್ರು ಹಿಡಿದು ಹಿಡಿದು ಕೂಗಿ ನೋಡ್ತಾಯಿದ್ದೆ, ಅಂದರೆ ವಿಡಿಯೋ ನೋಡಲಿ ಅನ್ನೋ ಕಾರಣಕ್ಕೋಸ್ಕರ. ಎಲ್ಲರೂ ಮಾತುಕತೆ ಆಡಿಕೊಂಡು ಮುದ್ದೆ ಒನಿಸ್ತಾಯಿದ್ರು. ಈ ಮುದ್ದೆ ಆಗೋಷ್ಟರಲ್ಲಿ ಜನನೂ ಬಂದರು. ನಾನು ಅಂದರೆ ಮುದ್ದೆ ಒನ್ಸೋದು ಹತ್ರ ಇದ್ದೆ ಅಲ್ವಾ, ಇವನು ಬಂದು ನಾಗಿಣಿ ತಮ್ಮ ಹಿಂದೆಗಡೆ ಕೈ ಹಾಕ್ಕೊಂಡು ನಿಂತಿದ್ದಾನಲ್ವ ಅವನು. ಅವರು ಅಂದರೆ ಮಾತಾಡ್ಸಿದ್ದಾರಲ್ಲ ವೈಟ್ ಶರ್ಟು, ಅವ್ರು ನಂದೀಶಣ್ಣ ಅಂತ, ಅವ್ರ ಪಕ್ಕ ಇರೋದು ಅವ್ರ ತಮ್ಮ ಸತೀಶಣ್ಣ ಅಂತ ಹೇಳಿ. ಮುದ್ದೆ ರೌಂಡ್ ಶೇಪಲ್ಲಿ ಆ ಕಡೆ ಸೈಡ್ ನಿಂತ್ಕೊಂಡು ಮಾಡ್ತಿರೋನ ಹೆಸರು ಬಂದು ಮಂಜು ಅಂತ. ನಮ್ಮ ಮಮ್ಮಿ ಬಂದರು. ನಾನು ನಮ್ಮ ಮಮ್ಮಿ ಜೊತೆಯಲ್ಲಿ ಮುದ್ದೆ ಒನಿಸ್ತೀರಿ ನೀವು ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ ದೇವಸ್ಥಾನಕ್ಕೆ. ಮಮ್ಮಿ ಜೊತೆಯಲ್ಲೂ ಹೋಗಿದ್ದು ಬರೋದ ಪೂಜೆ ಮಾಡಿಸ್ಕೊಂಡು ಅಂತ. ಇವರಿಷ್ಟು ಜನ ನಮ್ಮೂರವರು, ಹಾಗೆ ಮುಂದೆಗಡೆನೂ ಇದ್ದರು. ಇಲ್ಲಿ ನಾವು ಪೂಜೆ ಎಲ್ಲ ಮಾಡಿಸಿದ ನಂತರ ಮತ್ತೆ ದೇವಸ್ಥಾನದಲ್ಲಿ ನೆಕ್ಸ್ಟು ದೇವಸ್ಥಾನದಲ್ಲಿ ಪೂಜೆ ಆದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಮನಸ್ಸಿಗೆ ನಿರಾಳ ಮತ್ತು ನೆಮ್ಮದಿ ಅಲ್ವಾ, ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಅಷ್ಟರಲ್ಲಿ ದೇವ್ರ ಪ್ರಸಾದ ಎಲ್ಲ ತಗೊಬಂದರು. ದೇವ್ರ ಪ್ರಸಾದ ತಗೊಬಂದು ದೇವ್ರ ಮುಂಚರಿ ಅಂದರೆ ನಾವು ಮಾಡಿದಂತಹ ಅಡುಗೆ ಎಲ್ಲ ಐಟಮ್ನು ಏನೆಲ್ಲ ಮಾಡಿದರು ಅಂತ ಹೇಳಿದ್ರೆ ಮುದ್ದೆ, ಗೊಜ್ಜು, ಈ ಐಟಮ್ ಮಾಡಿದ್ದು ಮುದ್ದೆ, ಗೊಜ್ಜು, ಚಿಕನ್ ಚಾಪೀಸು, ಮಟನ್ ಚಾಪ್ಸ್, ಹಾಗೆ ಸಾಂಬಾರು, ಮಟನ್ ಸಾಂಬಾರು, ಹಾಗೆ ವೈಟ್ ರೈಸು, ನೆಕ್ಸ್ಟು ಮಜ್ಜಿಗೆ ಅನ್ನ, ಇಷ್ಟು ಐಟಮ್ ಮಾಡಿಸಿದ್ರು. ಜೊತೆಗೆ ನಿಂಬೆಹಣ್ಣು, ಸೌತೆಕಾಯಿ, ಈರುಳ್ಳಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೈಡಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಟ್ಟಿದ್ರು. ಇಷ್ಟನ್ನು ತಗೊಬಂದು, ಅಂದರೆ ನಾವಲ್ಲಿ ಏನೇನು ಊಟಕ್ಕೆ ಪಂಕ್ತಿನಲ್ಲಿ ಬಡಿಸ್ತೀವಿ ಅದಷ್ಟನ್ನು ಕೂಡ ನಾವು ದೇವರಿಗೆ ಪ್ರಸಾದ ರೀತಿಯಲ್ಲಿ ಕೊಡಬೇಕು. ಎಲ್ಲ ಐಟಮ್ನು ತೊಗೊಬಂದು ಕೊಟ್ಟು ಆನಂತರ ಪೂಜೆ ಸಾಮಾನು ಕೊಟ್ಟು ಮತ್ತೆ ಪೂಜೆ ಮಾಡಿಸಿ, ಪೂಜೆ ಮಾಡಿಸಾದ್ಮೇಲೆ ಇಲ್ಲಿ ಲಕ್ಷ್ಮಿ ಆಂಟಿ, ಅನುಸ, ಹಾಗೆ ಅನುಸನ ತಂಗಿ ಮಾನಸ, ಹಾಗೆ ಅನುಸನ ಮಗಳು ತನ್ವಿತಾ ಅಂತ ಅವರಷ್ಟು ಜನನೂ ಬಂದಿದ್ದರು. ನಾವು ಬೆಳಗ್ಗೆನೇ ರಸನ ಕೊಟ್ಟಿರ್ತೀವಲ್ವ, ಅದನ್ನು ಸ್ವಲ್ಪ ಎತ್ತಿಟ್ಕೊಂಡಿದ್ರು ಅಂತ ಹೇಳಿದೆ ಅಲ್ವಾ, ಹಾಗೆ ಹೀಗಿಟ್ಟು ಫುಲ್ಲು ಜೋರಾಗಿ ಕಾಕ ಹಾಕ್ಕೊಂಡು ಹಾಗೆ ಅರಚ್ತಾ ನೆಕ್ಸ್ಟು ಅಲ್ಲಿ ಸ್ವಲ್ಪ ಬಾಯಿ ಹಾಕಿ ತಿನ್ನಬೇಕು. ಆನಂತರ ಎಲ್ಲರೂ ಸ್ವಲ್ಪ ಸ್ವಲ್ಪ ದೇವ್ರ ಪ್ರಸಾದ ಅಂತ ಎತ್ಕೊಂಡ್ರು. ಅಷ್ಟರಲ್ಲಿ ಇವರು ಬಂದು ಕೇಕ್ ಕಟ್ ಮಾಡಿಸಾಗಿತ್ತು. ಆ ಕೇಕ್ ಕಟ್ ಮಾಡಿಸೋ ವಿಡಿಯೋ ನಾನು ಮಾಡ್ಕೊಂಡಿರಲಿಲ್ಲ. ಎಲ್ಲರೂ ಕೇಕ್ ತಿಂತಾಯಿದ್ವಲ್ವ, ಆ ವಿಡಿಯೋ ಇದು. ಆ ಕೇಕ್ ಕಟ್ ಮಾಡಿದ ಗುಂಟ್ಲೆ ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೊಂಡ್ರು. ಹಾಗೆ ನಾನು ಕೂಡ ಮೊದಲನೇ ಪಂಕ್ತಿನಲ್ಲಿ ಕೂತ್ಕೊಂಡು ಊಟ ಮಾಡಿಕೊಂಡೆ. ಊಟ ಬಡಿಸೋದಕ್ಕಿಂತ ಮುಂಚೆಯೇ ನಾನು ಏನೋ ವೀಡಿಯೋ ನೋಡ್ತಿರೋ ಥರ ವೀಡಿಯೋ ಕ್ಲಿಪ್ಗಳನ್ನ ತಗೊಂಡೆ. ಊಟ ಬಡಿಸಾದ್ಮೇಲೆ ನಾನು ವೀಡಿಯೋನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅಂದರೆ ಸ್ವಲ್ಪ ಸ್ವಲ್ಪ ಇಷ್ಟ ಆಗೋರು ಇರ್ತಾರೆ, ಇಷ್ಟ ಆಗದೇ ಇರೋರು ಇರ್ತಾರೆ. ಆ ಕಾರಣಕ್ಕೋಸ್ಕರ ನಾನು ಆವಾಗಲೇ ಹೇಳಿದೆ ಅಲ್ವಾ, ಅಷ್ಟು ಐಟಮ್ನು ಕೂಡ ಮಾಡಿಸಿದ್ರು. ಈ ವಿಡಿಯೋನ ಯಾರೆಲ್ಲ ಇಷ್ಟೊತ್ತು ನೋಡಿದ್ರಿ, thank you so much. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಏನೇ ತಪ್ಪಿದ್ರೂ ತಿಳಿಸಿ, ನಾನು ಅದನ್ನು ತಿದ್ಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಥರ ತಪ್ಪು ಮತ್ತೆ ಆಗದೇ ಇರೋ ಥರ ನಾನು ನೋಡಿಕೊಂಡು ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ನಾನು ಪ್ರತಿದಿನ ವೀಡಿಯೋ ಹಾಕ್ತೀನಿ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.